ರಾಜ್ಯ ಸರ್ಕಾರದ ವ್ಯಾಪಕ ಭ್ರಷ್ಟಾಚಾರದ ಬಗ್ಗೆ ಅನೇಕ ಕಾಂಗ್ರೆಸ್ ಶಾಸಕರು ತಮ್ಮ ಭಾವನೆಯನ್ನು ವ್ಯಕ್ತ ಮಾಡಿದ್ದಾರೆ. ಒಂದಂತೂ ಬಹಳ ಸತ್ಯ, ಭ್ರಷ್ಟಾಚಾರ ಅಂತಕ್ಕಂಥದ್ದು ಸರ್ಕಾರದ ಒಂದು ಪ್ರಮುಖ ಕಾರ್ಯಕ್ರಮದ ರೂಪದಲ್ಲಿ ನಡೀತಾ ಇರುವಂಥ ಅಂಶ. ಏನು ಈ ಕಾಂಗ್ರೆಸ್ ಶಾಸಕರು ಅದ್ರ ಬಗ್ಗೆ ಪ್ರಿಯಾಂಕಾ ಖರ್ಗೆ ಅವರು ಮಾತನಾಡ್ತಾ ಒಂದು ಅಂಶ ಹೇಳಿದ್ದಾರೆ. ತಾವು ಬಹಿರಂಗವಾಗಿ ಇದನ್ನು ಹೇಳಬಾರ್ದಾಗಿತ್ತು, ಬಹಿರಂಗ ಹೇಳೋದು ತಪ್ಪು, ಅದನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಡಬೇಕು ಅಂತೇಳಿ. ಹಾಗಾದ್ರೆ ಪ್ರಿಯಾಂಕಾ ಖರ್ಗೆ ಅವರೇ, ನಾನು ಒತ್ತಾಯ ಮಾಡ್ತೀನಿ, ರಾಜು ಕಾಗೆ ಇರ್ಬೋದು, MS Gopalakrishna ಇರ್ಬೋದು, ಇಲ್ಲ ಬೇಳೂರು ಗೋಪಾಲಕೃಷ್ಣ ಇರ್ಬೋದು, ಇವರೆಲ್ಲ ಸುಳ್ಳು ಸುದ್ದಿ ಕೊಡ್ತಾ ಇದ್ದಾರೆ ಅಂತ ಇವ್ರ ಮೇಲೆ ಏನಾದ್ರು ಕ್ರಿಮಿನಲ್ ಕೇಸ್ ಹಾಕ್ತೀರಾ? ನಿಮ್ಮ ಕೈಲಿ ತಾಕತ್ತಿದ್ಯಾ? ಇವತ್ತು ನೀವೇ ಹೊಸ ಕಾಯ್ದೆ ತಂದಿದ್ದೀರಲ್ಲ, ಏನಾರು ಸುಳ್ಳು ಸುದ್ದಿ ತಪ್ಪು ಸುದ್ದಿಗಳೆಲ್ಲ ಹೇಳಿದ್ರೆ 3 ವರ್ಷ ಜೈಲಿಗೆ ಹಾಕ್ತೀನಿ ಅಂತೇಳಿ, 7 ವರ್ಷ. ಹಾಗಾದ್ರೆ ಈ ಶಾಸಕರು, ಕಾಂಗ್ರೆಸ್ ಶಾಸಕರನ್ನ 7 ವರ್ಷ ಜೈಲಿಗೆ ಹಾಕಿ ನಿಮ್ಮ ಕೈಲಿ ತಾಕತ್ತಿದ್ರೆ. ಭ್ರಷ್ಟಾಚಾರ ಅನ್ನುವಂಥದ್ದು ಸಿದ್ದರಾಮಯ್ಯನವರೇ, ತಾವು 4 ಜನ ಏಜೆಂಟನ್ನು ಇಟ್ಕೊಂಡಿದ್ದೀರಿ. ಒಂದನೇ ಏಜೆಂಟು ಜಮೀರ್ ಅಹಮದ್. ಜಮೀರ್ ಅಹಮದ್ ಮುಖಾಂತರ ರಾಜ್ಯದಲ್ಲಿ ವಸೂಲಿ ಮಾಡ್ತಾ ಇದ್ದೀರಿ. ಎಷ್ಟು ವಸೂಲಿ ಮಾಡ್ತಾ ಇದ್ದೀರಿ? ಒಂದೊಂದು ಮನೆಗೆ karnataka ರಾಜ್ಯಕ್ಕೆ 27 ಲಕ್ಷ ಮನೆಗಳಾಗಿದ್ದಾವೆ. ಒಂದು ಮನೆಗೆ 1,000 ರೂಪಾಯಿ ರೀತಿ ಒಳಗಡೆ, 10,000 ರೂಪಾಯಿ ರೀತಿ ಒಳಗಡೆ ಇವತ್ತು ರಾಜ್ಯದ ಇಷ್ಟು ಮನೆಗಳ ಹಣವನ್ನು ಲೂಟಿ ಮಾಡಿ ರಾಹುಲ್ ಗಾಂಧಿ ಕೊಡ್ತಾ ಇದ್ದೀರಿ. ನೀವು ಕೊಡ್ತಾ ಇರೋ ಅಂಥದ್ದು ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ karnataka ATM. ದಲಿತರ ಹಣವನ್ನ ವಾಲ್ಮೀಕಿ ನಿಗಮದಿಂದ ಲೂಟಿ ಮಾಡಿದ್ರಿ. ನಾಗೇಂದ್ರ ಕದ್ದಿದ್ದ ದುಡ್ಡು ಎಲ್ಲಿದ್ದು? ನಾಗೇಂದ್ರ ಹಣ ಕದ್ರಲ್ಲ, ಸರ್ಕಾರದ ಹಣ, ದಲಿತರ ಹಣ ಕದ್ದಿದ್ದು ಎಲ್ಲಿದ್ದು? ಕದ್ದಿರೋ ದುಡ್ಡು ಕೊಟ್ಟಿರೋದೇ ರಾಹುಲ್ ಗಾಂಧಿಗೆ. ತಾವು ಪ್ರತಿಯೊಂದು ಈ ತರ ಏಜೆಂಟ್ರನ್ನ ಇಟ್ಕೊಂಡು ಹೈಕಮಾಂಡ್ ಅನ್ನ ತೃಪ್ತಿ ಮಾಡ್ಕೊಂಡು ಇವಾಗ ದೆಹಲಿಲಿದ್ದೀರಿ ನೀವು. ದೆಹಲಿಗೆ ಯಾಕೆ ಹೋಗಿದ್ದೀರಿ ಹೇಳಿ ನೀವು? ಹೈಕಮಾಂಡ್ ಅವರನ್ನ ತೃಪ್ತಿ ಮಾಡ್ಸಕ್ಕೋಸ್ಕರ ಹೋಗಿರುವಂತ ಅಂಶ ನೀವು. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರೇ, ಇದು ಒಂದು ಭೂಕಂಪದ ಮುನ್ಸೂಚನೆ. ತಮ್ಮ ವಿರುದ್ಧ ಏನ್ ಶಾಸಕರು ಮಾತನಾಡ್ತಾ ಇದಾರಲ್ಲ, ಇದು ಏನಪ್ಪಾ ಅಂತಂದ್ರೆ, ಏನು ಸೆಪ್ಟೆಂಬರ್ನಲ್ಲಿ ಅಕ್ಟೋಬರ್ನಲ್ಲಿ ನಿಮ್ಮನ್ನ ಕೆಳಗಿಳಿಸಿ DK Shivakumar ಅವ್ರನ್ನ ನೇಮಕ ಮಾಡಬೇಕು ಅಂತ ಹೊರಟಿದಾರಲ್ಲ, ಅದರ ಮುನ್ಸೂಚನೆಯ ಈ ಎಲ್ಲ ಒಂದೊಂದು MLAಗಳು ಮಾತನಾಡ್ತಾ ಇರುವಂಥದ್ದು. ಇದು ಬೇರೆ ಏನೂ ಇಲ್ಲ, ಒಂದು ರಿಹರ್ಸಲ್, karnataka ದ ರಾಜಕೀಯದ ಅಧಪತನದ ಒಂದು ಸೂಚನೆ ಕಾಣಿಸ್ತಾ ಇರುವಂಥದ್ದು. ಅದಕ್ಕೆ ಇವರೆಲ್ಲರೂ ಶಾಸಕರುಗಳೆಲ್ಲ ಒಂದ್ ಕಡೆ ಒಂದಾಗ್ತಾ ಇದ್ದಾರೆ, ನಿಮ್ಮನ್ನ ಇಳಿಸೋ ಅಂತ ಒಂದು ದೊಡ್ಡ ಕಾರ್ಯಕ್ರಮ ನಿಶ್ಚಯ ಆಗ್ತಾ ಇದೆ. 100ಕ್ಕೆ 100 ಮುಖ್ಯಮಂತ್ರಿಗಳು ಸಂಚು ಅನ್ನೋದಕ್ಕಿಂತ ಅವರ ಪಕ್ಷದ ಒಳಗಡೆ ಅದು ಸಂಚು ಅವರ ಅಧಿಕಾರ ಬಂದಾಗಿಂದ ನಡೀತಾ ಇದೆ. ಆದ್ರೆ ಇವತ್ತೇನ್ BR Patil ಹೇಳಿದ್ರು, ಹಿಂದೆ ಅನುದಾನಕ್ಕೆ ಶಾಸಕರು ಸಹಿ ಮಾಡಿಸಿದ್ರು. BR Patil 20 ಜನ ಶಾಸಕರ ಸಹಿ ಮಾಡಿಬಿಟ್ಟು ಅನುದಾನಕ್ಕೂ ದುಡ್ಡು ಕೊಡಬೇಕು ಅಂತ ಮಾಡಿದ್ರು. ಈಗ ಮನೆ ಕೊಡಕ್ ದುಡ್ಡು ಕೊಡಬೇಕು, ಇನ್ನೇನು ಬಹುಶಃ ಗೊತ್ತಿಲ್ಲ, ಇನ್ ಕಾಂಗ್ರೆಸ್ ಒಳಗಡೆ ಇನ್ನೇನು ಕೊಟ್ಬಿಟ್ಟು ಅವರು ರಾಜಕೀಯ ಮಾಡಬೇಕು ಅಂತೇಳಿ. BR Patil ಅಂತ ಒಬ್ಬ ಹಿರಿಯ ಒಬ್ಬ ಶಾಸಕರು. ಆದ್ರೆ ಬಹಳ ಆಶ್ಚರ್ಯ ಆಗೋದು, ಅವರನ್ನ ಪಕ್ಷ ಧಿಕ್ಕರಿಸುತ್ತಲ್ರಿ. ಆರಾರು ಬಾರಿ ಏಳೇಳು ಬಾರಿ ಗೆದ್ದಂತ ಒಬ್ಬ MLAನ ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ಸಿನ ಆ ಭ್ರಷ್ಟಾಚಾರದ ಆ ಹಂತ ಎಲ್ಲಿಗೆ ರೀಚ್ ಔಟ್ ಆಗಿದೆ ಅಂತ. ರಾಜು ಕಾಗೆ, MV Gopalakrishna, Belur Gopalakrishna, Zameer Ahmed ರಾಜೀನಾಮೆ. ಈಗ ನೀವು ಪತ್ರಿಕಾಗೋಷ್ಠಿ ಕೇಳಿ ಬಂದ್ರಿ, ಸರ್ಫೋಸ್ ಖಾನ್ ಇದ್ದಾರೆ. ಆ ಸರ್ಫೋಸ್ ಖಾನು ಎಲ್ಲ ನೀತಿ ದೂರಿ ಇವತ್ತು ಒಂದು ಏನು ರೆಸಾರ್ಟ್ ನಿರ್ಮಾಣ ಮಾಡಿ ಯಾರು ಕೇಳೋರಿದ್ದಾರೆ? ಒಬ್ಬ ಸರ್ಕಾರಿ ಅಧಿಕಾರಿ ತನ್ನ ಸ್ವಂತಕ್ಕೆ ಬೇಕು ಅಂತ ಜಾಗ ತೆಗೆದುಕೊಂಡು GPA ಮೇಲ್ಗಡೆ 20 ರೂಮ್ ಕಟ್ಸ್ಕೊಂಡು ಇದು ಬೇರೆ ಸಾಮಾನ್ಯರು ಮಾಡ್ಲಿಕ್ಕೆ ಸಾಧ್ಯನಾ? ಈಶ್ವರ್ ಖಂಡ್ರೆ ಭಾಳ ಯಾರೋ ಪಾಪ ಆಕ್ಟರ್ಸ್ಗಳು ಯಾರೋ ಒಂದು ಹುಲಿ ಉಗುರು ಹಾಕೊಂಡಿದ್ದಕ್ಕೆ ಭಾಳ ಬೊಬ್ಬೆ ಮಾಡಿ ಏನೋ ನಾನೇನೋ ಮಾಡ್ತೀನಿ ಅಂದ್ರಲ್ಲ, ಎಲ್ಲಿ ನಿಮ್ ತಾಕತ್ ತೋರಿಸಿ ಈಶ್ವರ್ ಖಂಡ್ರೆ ಅವರೇ? ನಿಮ್ಮ ಸರ್ಕಾರದ ಪ್ರತಿನಿಧಿಗಳು, ಶಾಸಕರುಗಳು ರೆಸಾರ್ಟ್ ಮಾಡಿದಾರಲ್ಲ, ಈಗ ಯಾವಾಗ ತೋರಿಸಿ ನಿಮ್ ತಾಕತ್ತನ್ನ? ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, siddaramaiah ಅಂದ್ರೆ ಲೂಟಿಕೋರ. karnataka ದಲ್ಲಿ ನಡೀತಾ ಇರೋದೇ ಎರಡು, ಒಂದು ಭ್ರಷ್ಟಾಚಾರ, ಇಲ್ಲ ಇನ್ನೊಂದು ಮುಸಲ್ಮಾನರನ್ನು ಓಲೈಕೆ. ಇದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ. 50 ವರ್ಷದ ಹಿಂದೆ ತುರ್ತು ಪರಿಸ್ಥಿತಿ ಬಂತು, siddaramaiah JDSನಲ್ಲಿ ಇದ್ರಿ ನೀವು. ಇವತ್ತೇನು JDS ಅಲ್ಲಿ ಇದ್ದಾಗ ತುರ್ತು ಪರಿಸ್ಥಿತಿ ವಿರೋಧ ಮಾಡಿದ್ರಲ್ಲ, ಈಗೇನು ಮಾಡ್ತೀರಾ? ಈಗ ಇಂದಿರಾ ಗಾಂಧಿ ಮಾಡಿದ್ದು ಸರಿ ಅಂತ ಹೇಳ್ತೀರಾ? ಹೇಳಿ. ನಿಮ್ಮ ಸಮಾಜವಾದಿ ಅಲ್ಲ ನೀವು, ಬಹಳ ಡೋಂಗಿ. ಇವತ್ತು ನಿಮ್ಮ ಡೋಂಗಿತನ ಗೊತ್ತಾಗತ್ತೆ, siddaramaiah ನವರ ಡೋಂಗಿತನ ಇವಾಗ ಗೊತ್ತಾಗತ್ತೆ. ಎಮರ್ಜೆನ್ಸಿಗೆ ನೀವು ಎಂಡಾರ್ಸ್ ಮಾಡ್ತೀರೋ ಇಲ್ಲ ಅಂತ. JDS ಅಲ್ಲಿ ಇದ್ಕೊಂಡು ನೀವು ಹೇಳಿದ್ರಲ್ಲ ತುರ್ತು ಪರಿಸ್ಥಿತಿ ಈ ದೇಶದಲ್ಲಿ ಹಾಕಿದ್ರು ಅಂತ. ಇವಾಗ siddaramaiah ಹೇಳಿ, ಇವಾಗ ನಿಮ್ದೇ ನಿಲ್ವೋ? ಹೈಕಮಾಂಡನ್ನ ಓಲೈಕೆ ಮಾಡ್ತೀರೋ ಇಲ್ಲ ಬೇರೆ ಏನು ನಿಲ್ವು ನಿಮ್ದು?